ಭೀಮ ಮತ್ತು ಹಿಡಂಬೆಯ ಮದುವೆ ಈ ಒಂದು ಷರತ್ತಿನ ಮೇಲೆ ನಡೆದಿತ್ತು. 5 ಜನ ಪಾಂಡವ ಸಹೋದರರಲ್ಲಿ ಭೀಮನು ಒಬ್ಬನಾಗಿದ್ದ. ಭೀಮ ದ್ರೌಪದಿಯನ್ನಲ್ಲದೆ ರಾಕ್ಷಸಿಯಾದ ಹಿಡಂಬೆಯನ್ನು ಕೂಡ ವಿವಾಹವಾಗಿದ್ದನು. ಭೀಮ ಹಿಡಂಬೆಯನ್ನು ಒಂದು ಷರತ್ತಿನ ಮೇಲೆ ಮದುವೆಯಾಗುತ್ತಾನೆ. ಭೀಮ ಹಿಡಂಬೆಯನ್ನು ಮದುವೆಯಾಗಲು ಹಾಕಿದ ಷರತ್ತು ಯಾವುದು? ಭೀಮ ಮತ್ತು ಹಿಡಂಬೆಯ ಮಗ ಯಾರು? ಬನ್ನಿ, ಈ ವಿಡಿಯೋದಲ್ಲಿ ನಾವು ಇಂದು ತಿಳಿದುಕೊಳ್ಳೋಣ. ಮಹಾಭಾರತವೇ ಕೌರವರ ಮತ್ತು ಪಾಂಡವರ ನಡುವೆ ಹೆಣೆದ ಕಥೆಯಾಗಿದೆ. ಕೌರವರಲ್ಲಿ 100 ಜನ ಸಹೋದರರಿದ್ದರೆ ಪಾಂಡವರಲ್ಲಿ ಕೇವಲ 5 ಜನ ಸಹೋದರರಿದ್ದರು. ಕೌರವರು ಧೃತರಾಷ್ಟ್ರನ ಮಕ್ಕಳಾದರೆ ಪಾಂಡವರು ಪಾಂಡು ಮಹಾರಾಜನ ಮಕ್ಕಳಾಗಿದ್ದರು. 5 ಜನ ಪಾಂಡವರ ಸಹೋದರರಲ್ಲಿ ಭೀಮನು ಅತ್ಯಂತ ಬಲಶಾಲಿಯಾಗಿದ್ದ, ದೈತ್ಯನಾಗಿದ್ದ. ಸಹೋದರ ಭೀಮನು ಅನೇಕ ಪತ್ನಿಯರನ್ನು ಹೊಂದಿದ್ದನು. ಅವರಲ್ಲಿ ಹಿಡಂಬೆಯೂ ಒಬ್ಬಳು. ಹಿಡಂಬಿ ರಾಕ್ಷಸ ಕುಲದವಳು ಆಗಿದ್ದಳು. ಈಕೆ ರಾಕ್ಷಸ ಹಿಡಂಬಾಸುರನ ಸಹೋದರಿಯಾಗಿದ್ದಳು. ಪಾಂಡವರು ಕಾಡಿನಲ್ಲಿದ್ದಾಗ ಭೀಮ ಹಿಡಂಬೆಯನ್ನು ವಿವಾಹವಾಗುವ ಸಂದರ್ಭ ಬರುತ್ತದೆ. ಭೀಮ ಮತ್ತು ಹಿಡಂಬೆಯ ನಡುವಿನ ಸಂಬಂಧಕ್ಕೆ ಸಾಕ್ಷಿಯಾಗಿ ಅವರಿಬ್ಬರಿಗೂ ಘಟೋತ್ಕಚ ಎನ್ನುವ ಮಗನು ಇದ್ದನು. ಈತ ರಾಕ್ಷಸಿ ಹಿಡಂಬೆಯ ಬಳಿ ಬೆಳೆಯುವುದರಿಂದ ಅವನು ರಾಕ್ಷಸ ಗುಣಗಳನ್ನು ತನ್ನಲ್ಲಿ ರೂಢಿಸಿಕೊಳ್ಳುತ್ತಾನೆ. ಭೀಮ ಹಿಡಂಬೆಯನ್ನು ಮದುವೆಯಾಗುವ ಮುನ್ನ ಒಂದು ಷರತ್ತನ್ನು ಹಾಕಿರುತ್ತಾನೆ. ಭೀಮನ ಬಳಿ ಮದುವೆಯಾಗುವಂತೆ ಕೇಳಿಕೊಂಡ ಹಿಡಂಬಿ. ಕೌರವರು ಪಾಂಡವರು ವಾಸವಾಗಿದ್ದ ಅರಗಿನಿ ಮನೆಗೆ ಬೆಂಕಿಯನ್ನಿಟ್ಟಾಗ ಪಾಂಡವರು ಆದ್ದರಿಂದ ಹೇಗೋ ಕಷ್ಟಪಟ್ಟು ತಪ್ಪಿಸಿಕೊಳ್ಳುತ್ತಾರೆ. ಇರಲು ಮನೆಯೂ ಇಲ್ಲದೆ ಅವರು ಕಾಡಿನಲ್ಲೇ ತಮ್ಮ ದಿನಗಳನ್ನು ಕಳೆಯಲು ಪ್ರಾರಂಭಿಸುತ್ತಾರೆ. ಈ ಸಮಯದಲ್ಲಿ ಭೀಮನು ಹಿಡಂಬ ಎನ್ನುವ ರಾಕ್ಷಸನನ್ನು, ಅಂದರೆ ಹಿಡಂಬಾಸುರನನ್ನು ಕೊಲ್ಲುತ್ತಾನೆ. ಈತನೇ ಹಿಡಂಬಿಯ ಅಣ್ಣ. ಅಣ್ಣನ ಸಾವಿಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಹಿಡಂಬಿ ಪಾಂಡವರಿದ್ದಲ್ಲಿಗೆ ಬರುತ್ತಾಳೆ. ಆಗ ಅವಳು ಭೀಮನನ್ನು ಕಂಡು ಅವನತ್ತ ಆಕರ್ಷಿಸುತ್ತಾಳೆ ಮತ್ತು ತನ್ನನ್ನು ಮದುವೆಯಾಗದೇ ಇದ್ದರೆ ಎಲ್ಲರನ್ನೂ ಕೊಲ್ಲುವುದಾಗಿ ಸಹ ಅವಳು ಹೇಳುತ್ತಾಳೆ. ಹಿಡಂಬೆಯ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಅರಿತುಕೊಂಡ ಕುಂತಿ ಭೀಮನ ಬಳಿ ಬಂದು ಹಿಡಂಬಿಯನ್ನು ನೀನು ವಿವಾಹವಾಗುವುದಕ್ಕೆ ಹೇಳುತ್ತಾಳೆ. ಹಿಡಂಬೆಗೆ ಭೀಮನು ಹಾಕಿದ ಷರತ್ತು. ಭೀಮನು ತನ್ನ ತಾಯಿ ಕುಂತಿ ಹೇಳಿದ ಮಾತಿಗೆ ಒಪ್ಪಿಕೊಂಡು ಹಿಡಂಬೆಯನ್ನು ಒಂದು ಷರತ್ತಿನ ಮೇರೆಗೆ ವಿವಾಹವಾಗಲು ಮುಂದಾಗುತ್ತಾನೆ. ನೀನು ಈ ಷರತ್ತಿಗೆ ಒಪ್ಪಿಗೆಯನ್ನು ಸೂಚಿಸಿದರೆ ಮಾತ್ರ ನಾನು ನಿನ್ನನ್ನು ಮದುವೆಯಾಗುತ್ತೇನೆ, ಇಲ್ಲದೇ ಇದ್ದರೆ ಮದುವೆಯಾಗಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಹಿಡಂಬಿ ಭೀಮನ ಬಳಿ ಆ ಷರತ್ತಾದರೂ ಏನು ಎಂದು ಕೇಳುತ್ತಾಳೆ. ಆಗ ಭೀಮನು, ನಾನು ನಿನ್ನನ್ನು ವಿವಾಹವಾದ ಬಳಿಕ ನಿನ್ನೊಂದಿಗೆ ಇರುತ್ತೇನೆ, ಅದು ಕೇವಲ ನಮಗೆ ಮಕ್ಕಳಾಗುವವರೆಗೆ ಮಾತ್ರ ಎಂದು ಅವನು ಹೇಳುತ್ತಾನೆ. ನಮಗಿಬ್ಬರಿಗೂ ಮಕ್ಕಳಾದ ಬಳಿಕ ನಾನು ನಿನ್ನೊಂದಿಗೆ ಇರಲು ಸಾಧ್ಯವಿಲ್ಲ, ನಾನು ನನ್ನ ಸಹೋದರರೊಂದಿಗೆ ಹಿಂದಿರುಗುತ್ತೇನೆ ಎಂದು ಅವನು ಹೇಳುತ್ತಾನೆ. ಇದಕ್ಕೆ ನೀನು ಒಪ್ಪಿದರೆ ಮಾತ್ರ ನಿನ್ನನ್ನು ನಾನು ಮದುವೆಯಾಗುವುದಾಗಿ ಭೀಮನು ಹಿಡಂಬೆಗೆ ಹೇಳುತ್ತಾನೆ.
ಭೀಮನ ಷರತ್ತಿಗೆ ಹಿಡಂಬಿಯು ಒಪ್ಪಿಕೊಳ್ಳುತ್ತಾಳೆ. ಬಳಿಕ ಹಿಡಂಬಿಗೂ ಮತ್ತು ಭೀಮನಿಗೂ ಕಾಡಿನಲ್ಲಿ ವಿವಾಹವನ್ನು ಮಾಡಿಸಲಾಯಿತು. ವಿವಾಹ ಮುಗಿದ ನಂತರ ಪಾಂಡವರು ಭೀಮನನ್ನು ಮತ್ತು ಹಿಡಂಬೆಯನ್ನು ಕಾಡಿನಲ್ಲೇ ಬಿಟ್ಟು ಅವರೆಲ್ಲರೂ ಕಾಡಿನ ಇನ್ನೊಂದು ಕಡೆಗೆ ಹೋಗುತ್ತಾರೆ. ಭೀಮ ಮತ್ತು ಹಿಡಂಬಿ ಕಾಡಿನಲ್ಲಿ ಸಂಸಾರವನ್ನು ನಡೆಸಲು ಪ್ರಾರಂಭಿಸಿದರು. ದಿನಗಳ ಕಳೆದಂತೆ ಹಿಡಂಬೆಯು ಭೀಮನ ಮಗುವಿಗೆ ಜನ್ಮವನ್ನು ನೀಡುತ್ತಾಳೆ. ಆ ಮಗು ಹುಟ್ಟುತ್ತಲೇ ತನ್ನ ತಲೆಯ ಮೇಲೆ ಕೂದಲುಗಳೇ ಇಲ್ಲದಂತೆ ಹುಟ್ಟುತ್ತದೆ. ಈ ಕಾರಣಕ್ಕಾಗಿ ಆ ಮಗುವಿಗೆ ಭೀಮ ಘಟೋತ್ಕಚ ಎನ್ನುವ ಹೆಸರನ್ನು ನೀಡುತ್ತಾನೆ. ನಂತರ ಮದುವೆಯ ಸಮಯದಲ್ಲಿ ನೀಡಿದ್ದ ಷರತ್ತಿನ ಆಧಾರದ ಮೇಲೆ ಭೀಮನು ತನ್ನ ಪತ್ನಿ ಹಿಡಂಬೆಯನ್ನು ಮತ್ತು ಮಗು ಘಟೋತ್ಕಚನನ್ನು ಬಿಟ್ಟು ತನ್ನ ಸಹೋದರರಿದ್ದಲ್ಲಿಗೆ ಮರಳಿ ಹೋಗುತ್ತಾನೆ. ಹಿಡಂಬಿ ರಾಕ್ಷಸಿಯಾಗಿದ್ದರೂ ಭೀಮ ಆಕೆಯನ್ನು ವಿವಾಹವಾಗುತ್ತಾನೆ ಹಾಗೂ ಆಕೆಯ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತಾನೆ. ಆದರೆ ಮಗುವಿನ ಜನನದ ನಂತರ ಭೀಮ ಹಿಡಂಬಿಯನ್ನು ತೊರೆದು ಮತ್ತೆ ತನ್ನ ಸಹೋದರರೊಂದಿಗೆ ಹೋಗುತ್ತಾನೆ. ಇತ್ತ ಹಿಡಂಬಿ ಕಾಡಿನಲ್ಲೇ ತನ್ನ ಮಗ ಘಟೋತ್ಕಚನೊಂದಿಗೆ ಇರುತ್ತಾಳೆ.